ದೀರ್ಘಕಾಲದವರೆಗೂ ಆರೋಗ್ಯವಾಗಿರಲು ನಮ್ಮ ದೇಹದ ಪ್ರತಿಯೊಂದು ಅಂಗವೂ, ವಿಶೇಷವಾಗಿ ಶ್ವಾಸಕೋಶ ಮತ್ತು ಹೃದಯವು ಚೆನ್ನಾಗಿ ಕೆಲಸ ಮಾಡಬೇಕು. ದೇಹದ ಯಾವುದೇ ಅಂಗಗಳ ಕಾರ್ಯದಲ್ಲಿ ಕೊಂಚ ಏರುಪೇರಾದರೆ ಅನಾರೋಗ್ಯ ಕಾಡುತ್ತೆ. ನಾವು ಗಾಳಿಯನ್ನ ಉಸಿರಾಡುವಾಗ ಆಮ್ಲಜನಕವನ್ನ ಶೋಧಿಸಿ ದೇಹಕ್ಕೆ ಕಳಿಸೋದಕ್ಕೆ ಶ್ವಾಸಕೋಶಗಳು ನೆರವಾಗುತ್ತವೆ. ಆಮ್ಲಜನಕವು ದೇಹದಾದ್ಯಂತ ರಕ್ತದ ಹರಿವಿಗೆ ಸಹಾಯ ಮಾಡುತ್ತದೆ ಮತ್ತು ದೇಹದ ಎಲ್ಲ ಭಾಗಗಳಿಗೆ ಅಗತ್ಯವಾದ ಪೋಷಕಾಂಶಗಳನ್ನು ತಲುಪಿಸಲು ಇದು ಸಹಾಯ ಮಾಡುತ್ತೆ. ಇದಿಷ್ಟೇ ಅಲ್ಲದೆ ಶ್ವಾಸಕೋಶಗಳು ನಮ್ಮ ದೇಹದಿಂದ ಇಂಗಾಲದ ಡೈಆಕ್ಸೈಡ್ ಅನ್ನ ತೆಗೆದುಹಾಕುತ್ತೆ. ಈ ಕಾರ್ಯಗಳು ದೇಹದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ. ಶ್ವಾಸಕೋಶಗಳಲ್ಲಿ ವಿಷಕಾರಿ ವಸ್ತುಗಳು ಸಂಗ್ರಹವಾದರೆ ಅದು ಉಸಿರಾಟದ ತೊಂದರೆಗಳಿಗೆ ಕಾರಣವಾಗಬಹುದು. ಹೀಗಾಗಿ ಶ್ವಾಸಕೋಶವನ್ನ ಆರೋಗ್ಯವಾಗಿ ಇಟ್ಟುಕೊಳ್ಳಲು ಏನೆಲ್ಲ ಮಾಡಬೇಕು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ನಾವು ಗಾಳಿಯನ್ನ ಉಸಿರಾಡುವಾಗ ನಮ್ಮ ಶ್ವಾಸಕೋಶಗಳು ಬ್ಯಾಕ್ಟೀರಿಯಾ ಮತ್ತು ಇತರ ಮಾಲಿನ್ಯಕರ ಅಂಶಗಳಿಂದ ನಮ್ಮ ದೇಹವನ್ನ ಶುದ್ಧೀಕರಿಸುತ್ತೆ. ಈ ಮೂಲಕ ನಮ್ಮ ದೇಹವನ್ನ ಆರೋಗ್ಯವಾಗಿಡಲು ಸಹಾಯ ಮಾಡುತ್ತೆ. ಹೀಗಾಗಿ ಶ್ವಾಸಕೋಶದ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಶ್ವಾಸಕೋಶದಲ್ಲಿ ಕೊಳಕು ಸಂಗ್ರಹವಾಗೋದ್ರಿಂದ ಅಸ್ತಮಾ ಮತ್ತು ಸೋಂಕುಗಳ ಅಪಾಯ ಹೆಚ್ಚಾಗುತ್ತೆ. ಸಾಮಾನ್ಯವಾಗಿ ಹವಾಮಾನ ಮಾಲಿನ್ಯವಾದಾಗ ಮೊದಲು ಪರಿಣಾಮ ಬೀರುವುದು ಶ್ವಾಸಕೋಶಗಳ ಮೇಲೆ. ಹಲವು ಕಾರಣಗಳಿಂದ ಶ್ವಾಸಕೋಶಗಳು ದುರ್ಬಲಗೊಂಡು ಕ್ರಮೇಣ ಅನಾರೋಗ್ಯಕ್ಕೆ ಒಳಗಾಗಲು ಪ್ರಾರಂಭಿಸ್ತೇವೆ. ಧೂಮಪಾನದ ಅಭ್ಯಾಸ, ಮಾಲಿನ್ಯ, ಹೊಗೆ ಮತ್ತು ಕಳಪೆ ಜೀವನ ಶೈಲಿಯಿಂದಾಗಿ ಜನರ ಶ್ವಾಸಕೋಶಗಳು ವೇಗವಾಗಿ ಕ್ಷೀಣಿಸೋದಕ್ಕೆ ಪ್ರಾರಂಭಿಸುತ್ತೆ. ಅದೇ ರೀತಿ ಶ್ವಾಸಕೋಶದಲ್ಲಿ ಕೊಳಕು ಸಂಗ್ರಹವಾಗೋದ್ರಿಂದ ಶ್ವಾಸಕೋಶಗಳು ಸರಿಯಾಗಿ ಕಾರ್ಯ ಕೂಡ ನಿರ್ವಹಿಸೋದನ್ನ ನಿಲ್ಲಿಸ್ಬಿಡುತ್ತೆ. ಇದು ಉಸಿರಾಟದ ತೊಂದರೆಗಳು ಮತ್ತು ರೋಗಗಳಿಗೆ ಕಾರಣವಾಗಬಹುದು. ಇದನ್ನ ಮನೆಮದ್ದುಗಳಿಂದ ನಾವು ಕೊಂಚ ಸರಿ ಮಾಡ್ಕೊಳ್ಬಹುದು. ಹಾಗಾದ್ರೆ ಏನ್ ಮಾಡ್ಬೇಕು ನೋಡೋಣ. ಬಿಸಿ ನೀರಿನೊಂದಿಗೆ ಜೇನುತುಪ್ಪ ಬೆರೆಸಿ ಕುಡಿಯಿರಿ. ಹೌದು, ಜೇನುತುಪ್ಪದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಗುಣಗಳಿದ್ದು ಇದನ್ನ ಆಯುರ್ವೇದ ಔಷಧವೆಂದು ಗುರುತಿಸಲಾಗಿದೆ. ಅದೇ ರೀತಿ ಜೇನುತುಪ್ಪದಲ್ಲಿ ಉತ್ಕರ್ಷಣ ನಿರೋಧಕಗಳಿದ್ದು ನಿಮ್ಮ ದೇಹ ಮತ್ತು ಶ್ವಾಸಕೋಶಗಳನ್ನ ಶುದ್ಧೀಕರಿಸುತ್ತೆ ಹಾಗೂ ದೇಹದಲ್ಲಿ ವಿಷವನ್ನ ಸಂಗ್ರಹಿಸೋದಕ್ಕೆ ಬಿಡೋದಿಲ್ಲ. ಜೇನುತುಪ್ಪವು ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಇದರ ಪರಿಣಾಮ ಶ್ವಾಸಕೋಶದ ಆರೋಗ್ಯವು ಚೆನ್ನಾಗಿರುತ್ತೆ. ಶ್ವಾಸಕೋಶವನ್ನ ಶುದ್ಧೀಕರಿಸಲು ನೀವು ನೀರಿನೊಂದಿಗೆ ಜೇನುತುಪ್ಪವನ್ನ ಬೆರೆಸಿ ಕುಡಿಯೋದು ಬಹಳ ಉತ್ತಮ. 1 ಕಪ್ ಬೆಚ್ಚಗಿನ ನೀರನ್ನ ತೆಗೆದುಕೊಂಡು ಅದರಲ್ಲಿ 1 ಚಮಚ ಜೇನುತುಪ್ಪವನ್ನ ಬೆರೆಸಿ. ನೀರು ತುಂಬಾ ಬಿಸಿಯಾಗಿರಬಾರ್ದು ಅನ್ನೋದನ್ನ ಗಮನದಲ್ಲಿಟ್ಕೊಳ್ಳಿ. ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನ ಕುಡಿದ್ರೆ ಸಾಕು, ಒಳ್ಳೆಯ ಫಲಿತಾಂಶವನ್ನ ಪಡಿಬಹುದು. ನೀವು ಟ್ರೈ ಮಾಡಿ ಪರಿಣಾಮ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇದೇ ತರಹದ ಮತ್ತಷ್ಟು ಟಿಪ್ಸ್ಗಳಿಗಾಗಿ ವಿವೇಕ ವಾರ್ತೆಯನ್ನು ಸಬ್ಸ್ಕ್ರೈಬ್ ಮಾಡಿ.